ಹಾಯ್ ಹಲೋ ಎಲ್ಲ ನನ್ನ ಆತ್ಮೀಯ ವಿದ್ಯಾರ್ಥಿಗಳಿಗೆ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ಇತಿಹಾಸ ವಿಭಾಗದ ಒಂದನೇ ಅಧ್ಯಾಯ ಪಾಶ್ಚಾತ್ಯ ಧರ್ಮಗಳು, ಈ ಅಧ್ಯಾಯದ ಅಭ್ಯಾಸ ಪುಸ್ತಕದಲ್ಲಿ ಬರ್ತಕ್ಕಂಥ ಪ್ರಶ್ನೋತ್ತರಗಳನ್ನು ಚರ್ಚಿಸೋಣ. ಮೊದಲಿಗೆ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿ. 1. ಯಹೂದಿ ಧರ್ಮದ ಮೂಲ ಪುರುಷ ಅಬ್ರಹಾಂ. 2. ಪಾರ್ಸಿ ಧರ್ಮದ ಸ್ಥಾಪಕರು ಜರಾತೃಷ್ಟ. 3. ಯೇಸು ಕ್ರಿಸ್ತರು ಹುಟ್ಟಿದ ಸ್ಥಳ ಬೆತ್ಲೆಹೇಮ್. ಇದನ್ನು ಬೆತ್ಲೆಹ್ಯಾಮ್ ಅಂತಲೂ ಕೂಡ ಕರೀತಾರೆ. 4. ಯೇಸು ಕ್ರಿಸ್ತರನ್ನು ಸಿಲುಬೆಗೇರಿಸಿದ ಬೆಟ್ಟ ಗೋಲ್ಗೋತಾ. 5. ಕ್ರೈಸ್ತ ಧರ್ಮವು ರೋಮಿನ ರಾಜಧರ್ಮವಾದದ್ದು ಚಕ್ರವರ್ತಿ ಕಾನ್ಸ್ಟಂಟೈನನ ಆಳ್ವಿಕೆಯ ಅವಧಿಯಲ್ಲಿ. 6. ಮಹಮ್ಮದ್ ಪೈಗಂಬರರು ಹುಟ್ಟಿದ ಸ್ಥಳ ಮೆಕ್ಕಾ. 7. ಇಸ್ಲಾಂನ ಪವಿತ್ರ ಗ್ರಂಥ ಕುರಾನ್. 8. ಮಹಮ್ಮದ್ ಪೈಗಂಬರರ ಉತ್ತರಾಧಿಕಾರಿಗಳನ್ನು ಖಲೀಫರು ಎನ್ನುವರು. ಎರಡನೇ ಮುಖ್ಯವಾದ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಗುಂಪಿನಲ್ಲಿ ಮಿತ್ರರೊಂದಿಗೆ ಚರ್ಚಿಸಿ ಉತ್ತರ ಬರೆಯಿರಿ. ಒಂಬತ್ತನೇ ಪ್ರಶ್ನೆ, ಯಹೂದಿ ಧರ್ಮದ 10 ಕಟ್ಟಳೆಗಳನ್ನು ಪಟ್ಟಿ ಮಾಡಿ. ಈ ಕಟ್ಟಳೆಗಳನ್ನು ನೋಡ್ತಾ ನೋಡ್ತಾ ಹೋಗೋಣ ಈಗ. ಉತ್ತರ: ಯಾವೇ ಹೊರತಾಗಿ ಬೇರೆ ದೇವರಿಲ್ಲ. ಮೂರ್ತಿ ಪೂಜೆ ಸಲ್ಲದು. 3. ದೇವರ ಹೆಸರಿಗೆ ಕಳಂಕ ತರಬಾರದು. 4. ಸಬ್ಬತ್ ದಿನವನ್ನು ಪವಿತ್ರವೆಂದು ಕಾಣುವುದು. 5. ತಂದೆ ತಾಯಿಯರನ್ನು ಗೌರವಿಸಬೇಕು. 6. ವ್ಯಭಿಚಾರ ಸಲ್ಲದು. 7. ಕಳ್ಳತನ ಮಾಡಬಾರದು. 8. ಕೊಲೆ ಮಾಡಬಾರದು. 9. ಸುಳ್ಳು ಹೇಳಬಾರದು. 10. ಅಸೂಯೆ ಪಡಬಾರದು. ಮುಂದಿನ ಪ್ರಶ್ನೆ 10. ಪಾರ್ಸಿ ಧರ್ಮವು ವೈದಿಕ ಆಚರಣೆಗಳಿಗೆ ಹತ್ತಿರವಾಗಿದೆ, ಚರ್ಚಿಸಿ ಅಥವಾ ಸಮರ್ಥಿಸಿ ಅಂತಲೂ ಕೂಡ ಕೇಳ್ತಾರೆ. ಉತ್ತರ: ಒಳಿತು ಕೆಡುಕುಗಳ ಸಂಘರ್ಷದಲ್ಲಿ ಮಾನವ ಒಳಿತನ್ನೇ ಆಯ್ಕೆ ಮಾಡಬೇಕು. ಮುಂದಿನ ಅಂಶ, ಇವರ ಸೂರ್ಯೋಪಾಸನೆ. ಮುಂದಿನ ಅಂಶ, ಅವೆಸ್ತದಲ್ಲಿ ಬರುವ ಪದ್ಯ ಅಥವಾ ಶ್ಲೋಕ ರೂಪದ ಸಾಹಿತ್ಯವನ್ನು ಗಾಥಾ ಎನ್ನುವರು. ಮುಂದಿನ ಅಂಶ, ಪೂಜೆ ಆರಾಧನೆ ಆಚರಣೆಗಳಿಗೆ ಸಂಬಂಧಿಸಿದ ಭಾಗ ಯಸ್ನ ಎನ್ನುವರು. ಇವೆಲ್ಲವೂ ಸಂಸ್ಕೃತ ಮೂಲದ ಪದಗಳು.
ಮುಂದಿನ ಪ್ರಶ್ನೆ 11, ಯೇಸು ಕ್ರಿಸ್ತರ ಜೀವನವನ್ನು ಕುರಿತು ಬರೆಯಿರಿ. ಉತ್ತರ: ಜನನ ಸ್ಥಳ ಜೂಡಿಯಾ ಪ್ರಾಂತದ ಜೆರುಸಲೇಮಿನ ಬೆತ್ಲೆಹೇಮ್. ತಂದೆ ಜೋಸೆಫ್, ತಾಯಿ ಮೇರಿ. ಆರಂಭಿಕ ಜೀವನದ ಬಗ್ಗೆ ಹೆಚ್ಚಾಗಿ ತಿಳಿದು ಬರುವುದಿಲ್ಲ. ಜೀಸಸ್ ಅರಾಮಿಕ್ ಮತ್ತು ಸೆಮಿಟಿಕ್ ಭಾಷೆ ಬಲ್ಲವರಾಗಿದ್ದರು. ನಂತರ ಯೇಸು ಕ್ರಿಸ್ತರು ಜಾನ್ನಿಂದ ದೀಕ್ಷೆ ಸ್ಥಾನ ಪಡೆದರು. ನಂತರ ಜಾನ್ ಜೀಸಸ್ಸರನ್ನು ಮಸೀಹ ಅಥವಾ ಮಹಾರಕ್ಷಕ ಎಂದು ಕರೆದರು. ಮುಂದಿನ ಅಂಶ, ಆಗ ಯೇಸುವರಿಗೆ 30 ವರ್ಷ ವಯಸ್ಸಾಗಿತ್ತು. ಇಸ್ರೇಲ್ನಲ್ಲಿ ಮತ ಪ್ರಚಾರ ಹಾಗೂ ಬೋಧನೆಯಲ್ಲಿ ತೊಡಗಿದರು. ಯೇಸು ಯಹೂದಿಗಳ ಧಾರ್ಮಿಕ ಮುಖಂಡನಾದ. ಯೇಸುವಿಗೆ 12 ಜನ ಶಿಷ್ಯರನ್ನು ಇದ್ರು. ಅವರನ್ನ ಅಪೋಸಲ್ಸ್ ಎಂದು ಕರೆದರು. ಪೀಟರ್ ಮೊದಲ ಅನುಯಾಯಿ ಅಥವಾ ಶಿಷ್ಯ. ಮುಂದಿನ ಅಂಶ, ಬಡವರಿಗೆ, ರೋಗಿಗಳಿಗೆ ಮತ್ತು ಅಸಹಾಯಕರಿಗೆ ಸಹಾನುಭೂತಿ ಮತ್ತು ರಕ್ಷಣೆ ತೋರಿಸಿದರು. ಮುಂದಿನ ಅಂಶ, ಗೋಲ್ಗೊಥಾ ಬೆಟ್ಟದ ಮೇಲೆ ಸಿಲುಬೆಗೇರಿಸಲಾಯಿತು. ಮುಂದಿನ ಪ್ರಶ್ನೆ 12, ಯೇಸು ಕ್ರಿಸ್ತರ ಬೋಧನೆಗಳನ್ನು ಪಟ್ಟಿ ಮಾಡಿ. ಉತ್ತರ: ದೇವರು ಒಬ್ಬನೇ, ಸರ್ವ ಜೀವರಾಶಿಗಳ ತಂದೆ. 2, ಸಹೋದರತ್ವ ಭಾವನೆ ಇರಬೇಕು. 3, ಕಷ್ಟದಲ್ಲಿರುವವರನ್ನು ಪ್ರೀತಿಸಿದರೆ ದೇವರನ್ನು ಪ್ರೀತಿಸಿದಂತೆ. ಪರರಿಂದ ಯಾವುದನ್ನೂ ಬಯಸದೆ ಸೇವೆ ಮಾಡಬೇಕು. ಮುಂದಿನ ಅಂಶ, ಮಾನವನ ಸೇವೆಯೇ ದೇವರ ಸೇವೆ. ಮುಂದಿನ ಅಂಶ, ಮಾನವ ತಪ್ಪಿಗೆ ಪಶ್ಚಾತ್ತಾಪ ಪಟ್ಟರೆ ದೇವರಿಂದ ಕ್ಷಮೆ ಇದೆ. ಮುಂದಿನ ಅಂಶ, ಶತ್ರುವನ್ನು ಪ್ರೀತಿಸು, ನಿನಗೆ ಕೆಟ್ಟದ್ದನ್ನು ಬಯಸುವವರಿಗೆ ಒಳ್ಳೆಯದನ್ನು ಬಯಸು. 13ನೇ ಪ್ರಶ್ನೆ, ಕ್ರೈಸ್ತ ಧರ್ಮವು ಹೇಗೆ ಪ್ರಸಾರವಾಯಿತು? ಉತ್ತರ: ಯೇಸು ಕ್ರಿಸ್ತರನ್ನ ಸಿಲುಬೆಗೇರಿಸಿದ ನಂತರ ಅನುಯಾಯಿಗಳಿಗೆ ಕಿರುಕುಳ ನೀಡಲಾಯಿತು. ಕೆಲವರನ್ನ ಸಿಲುಬೆಗೇರಿಸಲಾಯಿತು. ನಂತರ ಚಕ್ರವರ್ತಿ ಕಾನ್ಸ್ಟಂಟೈನನು ಕ್ರೈಸ್ತ ಧರ್ಮವನ್ನು ರೋಮನ ರಾಜಧರ್ಮ ಮಾಡಿದನು. ಮುಂದೆ ಧರ್ಮ ಯುರೋಪಿನಾದ್ಯಂತ ಹರಡಿತು. ನಂತರ ಇಂದು ಪ್ರಪಂಚದ ತುಂಬ ಹೆಚ್ಚು ಚರ್ಚ್ ಮತ್ತು ಹೆಚ್ಚು ಜನರ ಸದಸ್ಯತ್ವವನ್ನು ಹೊಂದಿದೆ. ಬೈಬಲ್ ಕ್ರೈಸ್ತ ಧರ್ಮದ ಪವಿತ್ರ ಗ್ರಂಥವಾಯಿತು.
14ನೇ ಪ್ರಶ್ನೆ, ಮಹಮ್ಮದ್ ಪೈಗಂಬರರ ಜೀವನವನ್ನು ತಿಳಿಸಿರಿ. ಉತ್ತರ, ಪೈಗಂಬರರು ಇಸ್ಲಾಂ ಧರ್ಮದ ಪ್ರವರ್ತಕರು. 570ರಲ್ಲಿ ಮೆಕ್ಕಾದಲ್ಲಿ ಜನಿಸಿದರು. ತಂದೆ ಅಬ್ದುಲ್ಲಾ, ತಾಯಿ ಅಮೀನಾ. ಬಾಲ್ಯದಲ್ಲಿ ತಂದೆ ತಾಯಿಯನ್ನು ಕಳೆದುಕೊಂಡು ಚಿಕ್ಕಪ್ಪನ ಆರೈಕೆಯಲ್ಲಿ ಬೆಳೆದರು. ವ್ಯಾಪಾರದ ನಿಮಿತ್ತ ಬೇರೆ ಬೇರೆ ಸ್ಥಳಗಳಿಗೆ ಚಿಕ್ಕಪ್ಪನ ಜೊತೆ ಪ್ರಯಾಣಿಸಿದರು. ಶ್ರೀಮಂತ ವಿಧವೆ ಖದೀಜಾರ ಬಳಿ ಕೆಲಸಕ್ಕೆ ಸೇರಿದರು. ನಂತರ ಅವರನ್ನೇ ವಿವಾಹವಾದರು. ನಂತರ ಇವರಿಗೆ ಇಬ್ಬರು ಪುತ್ರರು ಮತ್ತು ನಾಲ್ವರು ಪುತ್ರಿಯರು. ಮಹಮ್ಮದರು ಸದಾ ಚಿಂತನಾಮಗ್ನರು ಹಾಗೂ ಪ್ರಾರ್ಥಿಸುವ ಅಭ್ಯಾಸವುಳ್ಳವರು. ಮೆಕ್ಕಾದ ಹೀರಾ ಬೆಟ್ಟದ ಗುಹೆಯಲ್ಲಿ ಧ್ಯಾನಾಸಕ್ತರಾದಾಗ ದೇವದೂತನ ಧ್ವನಿ ಆಲಿಸಿದರು. ನಂತರ ಆ ದೇವದೂತನು ನೀನು ಅಲ್ಲಾನ ಪ್ರವಾದಿ ಎಂದು ಉದ್ಗರಿಸಿದರು. ತಾವು ದೇವರೆಂದು ಎಂದೂ ಕರೆಸಿಕೊಳ್ಳಲಿಲ್ಲ. ನಂತರ ತಾವು ಆಲಿಸಿದ ದೈವಿ ಸತ್ಯವನ್ನ ಅಂದರೆ ಸುವಾರ್ತೆಯನ್ನ ಹೇಳಿದರು. ಶಿಷ್ಯರು ಸಂಗ್ರಹಿಸಿದರು. ಅದೇ ಕುರಾನ್. 632ರಲ್ಲಿ ಮೆಕ್ಕಾದಲ್ಲಿ ಮರಣ ಹೊಂದಿದರು. ನಂತರ ಪ್ರಶ್ನೆ, ಹಿಜಿರಾ ಎಂದರೇನು? ಉತ್ತರ, ಸಂಪ್ರದಾಯವಾದಿಗಳು ಮೊಹಮ್ಮದರನ್ನು ವಿರೋಧಿಸಿದ್ದರಿಂದ 622ರಲ್ಲಿ ಮೆಕ್ಕಾದಿಂದ ಮದೀನಾಕ್ಕೆ ಪಯಣಿಸಿದರು. ಇದು ಇತಿಹಾಸದಲ್ಲಿ ಹಿಜಿರಾ ಶಕ ಎಂದು ನಮೂದಾಗಿದೆ. 16ನೇ ಪ್ರಶ್ನೆ, ಇಸ್ಲಾಮಿನ ನಿಯಮಗಳಾವವು? ಉತ್ತರ, ಇಸ್ಲಾಂ ಧರ್ಮದ ಆಚರಣೆಗಳು ಅಥವಾ ನಿಯಮಗಳು ಅಂತಲೂ ಕೂಡ ಕರೀತಾರೆ. ಈ ನಿಯಮಗಳು ಒಟ್ಟು 5 ಇವೆ. ಈ ನಿಯಮಗಳ ನೆನಪಿನಕೊಳ್ಳೋಕೆ ಕೋಡು ಕೂಡ ಇದೆ. ಆ ಕೋಡು ಯಾವುದು ಅಂದರೆ ಕೊರೋನಾ ಹಜ್. ಪ್ರತಿಯೊಂದು ಅಕ್ಷರಕ್ಕೂ ಒಂದೊಂದು ಅಂಶ ಇದೆ. ಕ ಕಲೀಮಾ, ಅಲ್ಲಾನಲ್ಲಿ ಮಾತ್ರ ನಂಬಿಕೆ, ಮೊಹಮ್ಮದರು ಅವರ ಪ್ರವಾದಿ. ರೋ ರೋಜಾ, ರಂಜಾನ್ ತಿಂಗಳಲ್ಲಿ ಉಪವಾಸ. ನ ನಮಾಜ್, ಪ್ರತಿದಿನ 5 ಬಾರಿ ಅಲ್ಲಾನಿಗೆ ಪ್ರಾರ್ಥನೆ ಸಲ್ಲಿಸುವುದು. ಹ ಹಜ್, ಜೀವನದಲ್ಲಿ ಒಂದು ಬಾರಿ ಮೆಕ್ಕಾ ಯಾತ್ರೆ. ಜ ಜಕಾತ್, ಆದಾಯದಲ್ಲಿ ಬಡವರಿಗೆ ದಾನ ಮಾಡುವುದು. ಮುಕ್ತಾಯ. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಎಲ್ಲ ಆತ್ಮೀಯರಿಗೂ ತುಂಬು ತುಂಬು ಹೃದಯದ ಧನ್ಯವಾದಗಳು. ನಮಸ್ಕಾರ.